ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ. ಬನ್ನಿ, ನನ್ನ ಇವತ್ತಿನ ಮಿನಿ ವ್ಲಾಗ್ ಯಾವ ಥರ ಇತ್ತು ಅಂತ ನೋಡೋಣ ಬನ್ನಿ. Hello friends, good morning. ಇವತ್ತು ಸ್ಯಾಟರ್ಡೇ, ಎಲ್ಲರಿಗೂ ಹಾಲಿಡೇ ಇರೋದು.
ಇರೋದ್ರಿಂದ
ಎದ್ದೇಳೋದು ಎಲ್ಲ ತಿಂಡಿ ಎಲ್ಲನೂ ಲೇಟ್ ಇವತ್ತು. ನೋಡಿ, ನಾವು ಎಮ್ಮ ಮ್ಯಾಟ್ರಸ್ ಬೆಡ್ನ ತರಿಸ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಎಗ್ನ ಇಟ್ಬಿಟ್ಟು ಟ್ರಯಲ್ ಮಾಡ್ತಾಯಿದ್ರಲ್ಲ, ಸೊ ನಾವು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಆರು ಮಲ್ಗಕ್ಕೆ ಹೆದರ್ಕೊತಾ ಇದ್ದಾನೆ, ಏನೂ ಆಗಲ್ಲ ಮಲ್ಕೊ ಅಂತ ಹೇಳ್ದಕ್ಕೆ ಸ್ವಲ್ಪ ಹೆದರ್ಕೊಂಡು ಮಲ್ಕೊಂಡ. ಸೊ ನೋಡಿ, ಏನೂ ಆಗಿಲ್ಲ, ಎಗ್ಗು ಚೆನ್ನಾಗಿದೆ, ಸಾಫ್ಟಾಗಿ ಬೆಡ್ಡು. 100 ಡೇಸ್ ಟ್ರಯಲ್ ಇರುತ್ತೆ ಇದು ಬೆಡ್ಡು, ರಿಟರ್ನ್ ಮಾಡ್ಬೋದು ಚೆನ್ನಾಗಿ ಅನಿಸಿಲ್ಲ ಅಂದರೆ. ಮತ್ತು ಇದು ಜರ್ಮನಿಯಿಂದ ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರ್ ಆಗಿ ಬರೋದು. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಬೇರೆ ಬೆಡ್ಶೀಟೆಲ್ಲ ಹಾಕ್ಕೊತಾ ಇದ್ದೀನಿ. ಹೊರಗಡೆ ಕ್ಲೈಮೇಟ್ ತುಂಬ ಚೆನ್ನಾಗಿದೆ ಇವತ್ತಿನ ವೆದರು, ಮಳೆ ಫುಲ್ಲು ಇಲ್ಲ, ನಿಧಾನಕ್ಕೆ ಮಳೆ ಹಾಗೆ ಬರ್ತಾನೆ ಇದೆ. ನೋಡಿ ಹೇಗಿದೆ ವೆದರ್ ಅಂತ. ಇವತ್ತಿನ ತಿಂಡಿಗೆ ಏನೂ ಮಾಡ್ಕೊಂಡಿಲ್ಲ ಸ್ಪೆಷಲು, ಚಿತ್ರಾನ್ನ ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ಮತ್ತೇನು ಸ್ಪೆಷಲ್ ಇಲ್ಲ ಇವತ್ತು, ನಾನ್ ವೆಜ್ ಎಲ್ಲ ಏನು ಮಾಡಿಲ್ಲ ನಾನು. ನೋಡಿ ಚಿತ್ರಾನ್ನ ಇವತ್ತಿನ ತಿಂಡಿಗೆ. ಹಾಗೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ನಾನು ಡ್ರೈ ಫ್ರೂಟ್ಸ್ದು ನೆನೆಸಿಟ್ಕೊಂಡಿರ್ತೀನಲ್ವ ನಾನು ನೈಟ್ಗೆ, ಸೊ ಅದು ನೈಟ್ ನೆನೆಸಿಟ್ಕೊಂಡಿರೋದನ್ನು ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನನಗೆ ಮತ್ತು ಹಸ್ಬೆಂಡ್ಗೆ ಆಯಿತು. ಸೊ ಅದಕ್ಕೆ ನಾನು ಕಾರ್ನ್ಫ್ಲೇಕ್ಸು, ಓಟ್ಸು, ಬನಾನ ಎಲ್ಲ ಹಾಕಿಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ರೆಡಿ ಮಾಡ್ಕೊತೀನಿ. ಮಖಾನ ಎಲ್ಲ ಹಾಕಿಬಿಟ್ಟು ಹಾಲನ್ನ ಹಾಕ್ಕೊಂಡು ಹಾಗೆ ಸ್ವಲ್ಪ ಹನಿನ ಹಾಕ್ಕೊಂಬಿಟ್ಟು ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಇದನ್ನು ರೆಡಿ ಮಾಡಿಕೊಂಡೆ. ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ಹಾಗೆಯೇ ನಾನಿವತ್ತು ಬ್ರೇಕ್ಫಾಸ್ಟ್ ಎಲ್ಲ ಆದ ತಕ್ಷಣ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆರೋಗ್ಯ ಸ್ನಾನ ಮಾಡಿಸ್ಬೇಕಿತ್ತು, ಬಟ್ ಅವನು ಒಂದು ಯಾವುದೋ ರೀಲ್ಸ್ನ ನೋಡಿಬಿಟ್ಟು ನನಗೂ ಅದೇ ಥರ ಮಾಡು ಮಮ್ಮಿ ಅಂತ ಹೇಳ್ತಾ ಇದ್ದ. ಸೊ ನೋಡಿ, ಅವನಿಗೆ ಈ ಥರ ಮಾಡಿಬಿಟ್ಟಿದ್ದೀನಿ, ಬೇಕು ಬೇಕು ಅಂತ ಇಷ್ಟಪಟ್ಟು ಮಾಡಿಸ್ಕೊಂಡ ಇದು. ಸೊ ಇದನ್ನು ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ನಾನು ಇವಾಗ ಗೋಬಿ ಮಂಚೂರಿ ರೆಡಿ ಮಾಡ್ಕೊತಾ ಇದ್ದೀನಿ ಕ್ಯಾಬೇಜಿಂದ. ಅದಕ್ಕೆ ಪೆಪ್ಪರ್ ಪೌಡರ್ ಹಾಗೆ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಒಂದು 3 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 2 ಸ್ಪೂನು ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ನಾನು ಸ್ವಲ್ಪ ಖಾರಕ್ಕೆ ಅಂತ ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ 1 ಸ್ಪೂನಷ್ಟು. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ವಾಟರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ಗೋಬಿ ಮಂಚೂರಿನೇ ಇವತ್ತು ಆ್ಯಕ್ಚುಲಿ ಸ್ಪೆಷಲ್ ಅಂತೇನಿಲ್ಲ, ಸುಮ್ಮನೆ ಮಾಡಬೇಕು ಅಂತ ಅನ್ನಿಸ್ತು ಮಾಡಿದೆ.
ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಇಲ್ಲಿ ಆಯಿಲ್ ಬಿಸಿಯಾಗಿದೆ. ನಾನು ಗೋಬಿ ಮಂಚೂರಿಯನ್ನ ಹಾಕ್ಕೊತಾ ಇದ್ದೀನಿ. ಗೋಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಸ್ಯಾಟರ್ಡೆ ಸಂಡೇ ನಮಗೆ ರೆಸ್ಟ್, ಇಲ್ಲ ಅಂದರೆ ಎವ್ರಿಡೇ ಬೇಗ ಎದ್ದೇಳಬೇಕಲ್ಲ, ಸ್ಕೂಲ್ಗೆ ಎದ್ದಬೇಕು, ರೆಡಿ ಮಾಡಬೇಕು. ಸ್ಯಾಟರ್ಡೆ ಸಂಡೇ ಬಂದರೂ ನಮಗೂ ಕೂಡ ರಜೆ. ಹಾಗಾಗಿ ನಾನೇನು ಅಷ್ಟು ಏನು ಸ್ಪೆಷಲೆಲ್ಲ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ರೆಸ್ಟ್ ಮಾಡಿಬಿಡ್ತೀನಿ. ಸೊ ನೋಡಿ, ಗೋಬಿ ರೆಡಿ ಆಯಿತು. ಸೊ ಇದನ್ನು ನಾನು ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಗೋಬಿನ. ಒಂದು ಪ್ಯಾನ್ಗೆ ನಾನು ಆಯಿಲ್ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಹಾಗೆ ನಾನು ಕಾರ್ನ್ಫ್ಲೋರ್ನ ಸ್ವಲ್ಪ ಕಲಿಸ್ಬಿಟ್ಟು ಇಟ್ಕೊಂಡಿರ್ತೀನಿ, ಇದಕ್ಕೆ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಸಣ್ಣಕ್ಕೆ ಒಂಚೂರು ಉದ್ದುದ್ದಕ್ಕೆ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಅರ್ಧದಷ್ಟು ಆನಿಯನ್ನು, ಹಾಗೆ ಒಂಚೂರು ಕ್ಯಾಬೇಜ್ನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಇದನ್ನ ಸ್ವಲ್ಪ ಬ್ರೌನ್ ಆಗೋ ಥರ ಫ್ರೈ ಮಾಡೋಣ. ತುಂಬ ಏನು ಬೇಡ, ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ 1 ಸ್ಪೂನ್ ಸೋಯಾ ಸಾಸನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನು ಚಿಲ್ಲಿ ಸಾಸನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಹಾಕೋಬೋದು. ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಸಾಸನ್ನ 1 ಸ್ಪೂನ್ ಅಷ್ಟಷ್ಟೇ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಯಾರು ಜಾಸ್ತಿ ಖಾರ ತಿನ್ನಲ್ಲ, ಸೊ ನಾನು ಜಾಸ್ತಿ ಹಾಕ್ತಿಲ್ಲ, 1 ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾವು ಟೊಮೆಟೊ ಸಾಸ್ ಕೂಡ ಹಾಕೊಳ್ಳೋಣ. 1 ಸ್ಪೂನ್ ಟೊಮೆಟೊ ಸಾಸ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಗಟ್ಟಿ ಅನಿಸಿದ್ರೆ ವಾಟರ್ ಹಾಕ್ಕೊಳ್ಳಿ, ವಾಟರ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ನಾನು ಇದಕ್ಕೆ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಕಿಬಿಟ್ಟು ಚೆನ್ನಾಗಿ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಳ್ಳನ್ನ ಹಾಕಬೇಕಿತ್ತು ಮೇಲೆ, ನಾನು ಮರ್ತೋಗ್ಬಿಟ್ಟೆ. ಎಳ್ಳನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಗಟ್ಟಿಯಾಗಿತ್ತು ಅಂತ ಸ್ವಲ್ಪ ವಾಟರ್ ಹಾಕಿಬಿಟ್ಟು ನಾನು ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಖಾರಕ್ಕೆ ಅಂತ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಫ್ರೈ ಮಾಡಿಟ್ಟಿರೋ ಗೋಬಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ನೋಡಿ, ಗೋಬಿ ಮಂಚೂರಿ ರೆಡಿ ಆಯಿತು. ಸೊ ಇದಾಗಿತ್ತು ನಮ್ಮ ಇವತ್ತಿನ special gobi manchuri, Saturday special. So ಯಾರ್ಯಾರು ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ thanks. ಬಾಯ್, ಮತ್ತೆ ನಾಳೆ ಸಿಗೋಣ.